ಮೈಸೂರಿನ ಕೂರ್ಗಳ್ಳಿಯಲ್ಲಿಂದು ವಿಘ್ನ ವಿನಾಶಕನ ಶ್ರೀ ಗಣೇಶ ದೇವಾಲಯ ಉದ್ಘಾಟನೆಗೊಂಡಿದೆ. ಜೆಡಿಎಸ್ ಮುಖಂಡ ಬೆಳವಾಡಿ ಶಿವಮೂರ್ತಿ ಸಹಕಾರದೊಂದಿಗೆ ದೇಗುಲ ಉದ್ಘಾಟನೆಗೊಂಡಿದ್ದು, ಮುಂಜಾನೆಯಿಂದಲೇ ಅರ್ಚಕರು ವಿವಿಧ ಹೋಮ ಹವನ ನೆರವೇರಿಸಿದ್ದಾರೆ. ಹಲವು ವರ್ಷಗಳ ಹಿಂದೆಯೇ ಜೆಡಿಎಸ್ ನಾಯಕ ಎಚ್.ಡಿ. ರೇವಣ್ಣ ಈ ದೇವಾಲಯ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಈ ಹಿನ್ನೆಲೆಯಲ್ಲಿಂದು ದೇವಾಲಯ ಉದ್ಘಾಟನೆಗೊಂಡಿದ್ದು, ದೇವಾಲಯಕ್ಕೆ ಗ್ರಾಮಸ್ಥರು ಧವಧಾನ್ಯ ನೀಡಿದ್ದಾರೆ. ಇನ್ನು ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿದ್ದು, ದೇಗುಲಕ್ಕೆ ಬರುವ ಪ್ರತಿ ಭಕ್ತರಿಗೂ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಇಂದು ಸುಮಾರು 5,000ಕ್ಕೂ ಹೆಚ್ಚು ಜನರು ಪ್ರಸಾದ ಸ್ವೀಕರಿಸಿ ಗಣಪನ ದರ್ಶನ ಪಡೆದು ಪುನೀತರಾಗಿದ್ದಾರೆ.
ಕಾರ್ಯಕ್ರಮ ಏನಿಲ್ಲ, ಇದು ಕೂರ್ಗಳ್ಳಿ ಗ್ರಾಮ, ಹೊಸ ಬಡಾವಣೆ, ಇದೊಂದು ಎಕ್ಸ್ಟೆನ್ಷನ್ ಏರಿಯಾ. ಈ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಈ ಭಾಗದ ಮುಖಂಡರುಗಳೆಲ್ಲ ನಮಗೆ ದೇವಸ್ಥಾನ ಕಟ್ಟಬೇಕು, ಒಂದು ಜಾಗ ಕೊಡಿ ಅಂದರು. ಒಂದು ನನ್ನದೇ ಸ್ವಂತ ಜಾಗ ಇತ್ತು, ಜಾಗ ಕೊಟ್ಟು ಆ ಜಾಗದಲ್ಲಿ ಒಂದು ಗಣಪತಿ ದೇವಸ್ಥಾನ ಕಟ್ಟಿದ್ದಾರೆ. ಅದರಲ್ಲಿ ನಾನು ಹಣ ಸಹಾಯ ಮಾಡಿದ್ದೇನೆ. ಇಲ್ಲಿರೋರು ತಕ್ಕ ಎಲ್ಲರೂ ಕೂಡ ಹಣ ಸಹಾಯ ಮಾಡಿ ದೇವಸ್ಥಾನ ಕಟ್ಟಿ, ಇದು ಹಿಂದೆ 2008ರಲ್ಲಿ ರೇವಣ್ಣರು ಗುದ್ಲಿ ಪೂಜೆ ಮಾಡಿದಂಥ ಜಾಗ. ಈಗ 17 ವರ್ಷ ಆಗಿದೆ, ಈಗ ಒದಗಿ ಬಂದಿದೆ. ಇದಕ್ಕೆ ಇವತ್ತು ಉದ್ಘಾಟನೆ ಮಾಡ್ತೀವಿ. ಈ ಉದ್ಘಾಟನೆಗೆ ಎಲೆಕ್ಷನ್ ಇರೋದ್ರಿಂದ ಯಾರು ಕುಮಾರಸ್ವಾಮಿ ಅವ್ರನ್ನ ನಾವು ಮುಖ್ಯ ಅತಿಥಿಗಳು ಹಾಕೊಂಡಿದ್ದು ಉದ್ಘಾಟನೆಗೆ. ಆಮೇಲೆ GT ದೇವೇಗೌಡರು, ಆಮೇಲೆ ಅನೇಕ ಅನೇಕ ಗಣ್ಯ ವ್ಯಕ್ತಿಗಳಿಗೆ ನಾವು ಯತೀಂದ್ರ ಸಿದ್ದರಾಮಯ್ಯನವರು ಅವರು ಕೂಡ ಡಾಕ್ಟ್ರು ಕೂಡ ಉದ್ಘಾಟನೆ ಹಾಕೊಂಡಿದ್ದು. ಮತ್ತು ಮರಿಗೌಡರು ಎಲ್ಲರೂ ಕೂಡ ಕಾರ್ಯಕ್ರಮ ಹಾಕೊಂಡಿದ್ದು. ಇವತ್ತು ಯಾರೋ ವೇದಿಕೆ ಇಲ್ಲದೆ ಇರೋ ಕಾರಣ ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅಂದರೆ ನಮ್ಮ GT ದೇವೇಗೌಡರು MLA, ಈ ಭಾಗದ MLA ಅವರಂತೂ ಖಂಡಿತ ಬರ್ತಾರೆ ಅನ್ಕೊಂಡಿದ್ದೀನಿ.
ಎಷ್ಟು ಗಂಟೆ ಬರ್ತಾರೆ ಸರ್?
GT ದೇವೇಗೌಡರು ಅಂಗಡಿ 12:30 1 ಗಂಟೆ ಹೊತ್ತು ಬರ್ಬೋದು. ಬೆಳಗ್ಗೆ ಫೋನ್ ಮಾಡಿದ್ದೆ, ಬರ್ತೀನಿ 12:30 1 ಗಂಟೆಗೆ ಅಂತ ಹೇಳಿದ್ದಾರೆ.
ಓಕೆ. ಅನ್ನ ಸಂತರ್ಪಣೆ ಎಲ್ಲ ಎಷ್ಟು ಜನಕ್ಕೆ ಮಾಡಿದ್ದೀರಿ?
ಹಾಂ, ಅನ್ನ ಸಮರ್ಪಣೆ ಇಟ್ಕೊಂಡಿದ್ದೀವಿ. ಸುಮಾರು ಒಂದು 5,000 ಜನಕ್ಕೆ ಇಲ್ಲೆಲ್ಲ ದಾನಿಗಳೇ ಕೊಟ್ಟಿದ್ದಾರೆ. ಅಕ್ಕಿ, ಬೇಳೆ, ಎಣ್ಣೆ ಇತ್ಯಾದಿ ಸಾಮಾನುಗಳು, ದುಡ್ಡು ಎಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ಸಾರ್ವಜನಿಕರು 5,000 ಜನಕ್ಕೆ ಊಟಕ್ಕೆ ಅನ್ನ ಸಂತರ್ಪಣೆ ಬೆಳಗಿಂದ ಸಾಯಂಕಾಲವರೆಗೂ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ವಿ. ನೋಡಿ, ಹೋದ ಸತಿ JDSನವ್ರು ಇದ್ದರು ಅಂತ ಹೇಳಿದ್ರಿ, ಸೋತರು. ಈ ಕಾಂಗ್ರೆಸ್ನ ಶಾಸಕರಿದ್ದಾರೆ, ಗೆಲ್ತೀವಿ. ಅಂಬರೀಷ್ ಅವ್ರ ಮುಖ ನೋಡ್ಕೊಂಡು ಮಾತ್ರ ಓಟ್ ಹಾಕಿದ್ದದ್ದು ಕಳ್ಸರಿ. ಇಲ್ಲ ಅಂತಂದರೆ ಯಾವ ಸುಮಲತಾ ಹತ್ರ ಏನು ಬಂದು ಕೆಲಸ, ಏನು ಬಂದು ಗದ್ದೆ ನಾಟಿ ಹಾಕಿದ್ರು ಅಲ್ಲಿ ಅವರೇನು ಸುಮಲತಾ ಅವರು ನೋಡೇನು ಓಟ್ ಹಾಕಿಲ್ಲ, ಅಂಬರೀಷ್ನವ್ರು ನೋಡಿ ಓಟ್ ಹಾಕಿರೋದು. ಈಗಲೂ ಹೇಳ್ತೀನಿ, ಸುಮಲತಾ ಅವರು BJPಲಿದ್ದಾರಲ್ವಾ, ಅವರು ಬೆಂಬಲ ಕೊಡಬೇಕು JDSಗೆ.
ಇನ್ನೂ ತೀರ್ಮಾನ ಮಾಡಿಲ್ಲ, ಒಂದು ಕಾರ್ಯಕರ್ತರ ಸಮಾವೇಶ ಕರೆದು ಒಂದು ತೀರ್ಮಾನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅವರೇನೋ ಸಭೆ ಮಾಡಿ ನಾನೇ 3ನೇ ತಾರೀಕು ನಾನು ಏನು ತೀರ್ಮಾನ ತಗೋತೀನಿ ಅಂತ ಹೇಳಿದ್ದಾರೆ.
ನಿರ್ಧಾರ
ಅವ್ರು BJPನಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳು ಮಾಡಿಸ್ಕೊಂಡಿದ್ದಾರೆ. ಅವ್ರೇನು ಮಾಡಬೇಕು ಅಂದರೆ ಬೆಂಬಲ ಮಾಡಬೇಕು. ಪಕ್ಷ ಹೈಕಮಾಂಡು ಇಡೀ ಪ್ರಪಂಚನೇ ನರೇಂದ್ರ ಮೋದಿಯವ್ರನ್ನ ಹೊಗಳ್ತಾ ಇದ್ದಾರೆ. ಹೈಕಮಾಂಡ್ ಒಂದು ತೀರ್ಮಾನ ಹೇಳಿದ್ಮೇಲೆ ಸುಮಲತಾವರು ಅವರು ಸಪೋರ್ಟ್ ಮಾಡಬೇಕು. ಅವರೇ ನಮಗೆ ನಿರೀಕ್ಷೆ ಇದೆ, ಮಾಡ್ತಾರೆ ಅಂತ ನಿರೀಕ್ಷೆ ಇದೆ, ಮಾಡಲೇಬೇಕು.
ಸಪೋರ್ಟ್ ಮಾಡ್ತಾರ ಅನ್ನೋ ನಿರೀಕ್ಷೆ ಇದೆಯಾ ಸರ್ ನಿಮಗೆ?
ಅವರು ಒಂದು ಪಕ್ಷದಲ್ಲಿದ್ಮೇಲೆ ಈಗ ಅಲ್ಲೇ ಅವರು ಒಂದು ಪಕ್ಷದಲ್ಲಿದ್ದು ಅಲ್ಲೇ ಇರಬೇಕು.
ಗುರುತಿಸ್ಕೊಂಡಿದ್ದಾರೆ.
ಬೇರೆ ಪಕ್ಷಕ್ಕೆ ಹೋಗಿ ಏನಾದ್ರೂ ಬೇರೆ ರೀತಿ ಬೆಂಬಲ ಕೊಟ್ಟು ಇವೆಲ್ಲ ಮಾಡಿದಾಗ ಅವ್ರ ನಂಬಿಕೆ ಹೊರಟೋಗುತ್ತೆ, ನೆಕ್ಸ್ಟ್ ಬೆಳೀಕ್ಕಾಗಲ್ಲ ಅವರು. ಅದರಿಂದ ನಮಗೆ ಅವ್ರು ಮಾಡೇ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ.
ಮಂಡ್ಯದಲ್ಲಿ ಕುಮಾರಣ್ಣ ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಸರ್?
1 ಲಕ್ಷ ಮೇಲೆ, 1 ಲಕ್ಷಕ್ಕಿಂತ ಕೆಳಗಡೆ ಏನಿಲ್ಲ. ನಾವು ಕೂಡ ಕ್ಯಾನ್ವಾಸ್ಗೆ ಹೋಗ್ತೀವಿ. ನಮ್ಮ ನಂಟರಿಷ್ಟರು, ನಮ್ಮ ಸ್ನೇಹಿತರು, ನಮಗೆ ಬೇಕಾದವ್ರಿಗೆಲ್ಲನೂ ಕೂಡ ನಾವು ಕ್ಯಾನ್ವಾಸ್ ಮಾಡಿ ಹೇಳ್ತೀವಿ. ನಮಗೆಲ್ಲ ಗೊತ್ತಿರೋರು ಮಂಡ್ಯದಲ್ಲಿದ್ದಾರೆ, ನಾವು ಕೂಡ ಬೆಂಬಲ ಮಾಡ್ತೀವಿ ಕುಮಾರಣ್ಣ.
ಕೂರ್ಗಳ್ಳಿ ನಿವಾಸಿ. ಇಲ್ಲಿ ಈ ಜಾಗಗಳು ಅಣ್ಣ ಶಿವಮೂರ್ತಣ್ಣ ಅವ್ರಿಗೆ ಸೇರುವಂಥದ್ದು. ಈ ಜಾಗದ ಇಲ್ಲಿ ನೆಲೆಸಿರುವಂಥವ್ರು ಪೂರ್ತ ಬಡವರು, ಇವರು ಎಲ್ಲ ಕಡಿಮೆ ದರದಲ್ಲಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸೈಟು ಎಲ್ಲನೂ ಕೊಟ್ಟು ಇಲ್ಲಿರುವಂಥ ವಾಸಿಗಳಿಗೆ ಒಂದು ದೇವಸ್ಥಾನ ಬೇಕು, ಒಂದು ಪೂಜಾ ಕಾರ್ಯಕ್ಕೆ ಅಂದ್ಬಿಟ್ಟು ಅಣ್ಣ ಅವರ ಜಾಗ ಕೊಟ್ಟು ಉದ್ಘಾಟನೆ ಮಾಡಿದ್ದಾರೆ. ಇದರಿಂದ ಭಾಳ ಅನುಕೂಲ ಆಗ್ತಾಯಿದೆ. ಇದು ಈಗಷ್ಟೇ ಕಾಲ ಕೂಡಿ ಬಂದು ಪೂಜಾ ಕಾರ್ಯ ಎಲ್ಲ ನೆರವೇರಿ, ಹೋಮ ಪೂಜೆ ಎಲ್ಲ ನೆರವೇರಿದೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಪ್ರತಿ ತಿಂಗಳು ಚೌತಿ ಎಲ್ಲ ಪೂಜಾ ಕಾರ್ಯ ನಡೆಯುತ್ತೆ. ಇಲ್ಲಿ ನಿವಾಸಿಗಳಿಗೆ ಇದು ತುಂಬ ಅನುಕೂಲ ಆಗುತ್ತದೆ. ಮತ್ತು ಊಟದ ವ್ಯವಸ್ಥೆ ಎಲ್ಲನೂ ಮಾಡಿದ್ದಾರೆ. ಒಂದು 5,000 ರಿಂದ 10,000 ಜನ ಊಟ ಮಾಡುವಂಥದ್ದು ವ್ಯವಸ್ಥೆ ಆಗಿದೆ. ಬಂದು ಪ್ರತಿಯೊಬ್ಬರು ಈ ಪೂಜಾ ಕಾರ್ಯದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರ ಆಗಬೇಕಂತ ವಿನಂತಿ.
ಇಲ್ಲಿನ ಜನರ
ಇವತ್ತು ಇವೆಲ್ಲ ಆಗಬೇಕಾದ್ರೆ ಮುಖ್ಯ ಕಾರಣ ನಮ್ಮ ಶಿವಮೂರ್ತಣ್ಣವರೇ. ಇವತ್ತು ಒಂದು ಇಲ್ಲ ಅಂದರೂ ಒಂದು 50-60 ಲಕ್ಷ, 75 ಲಕ್ಷ ಸೈಟ್ ಆಯ್ತದೆ ದೇವಸ್ಥಾನಕ್ಕೆ ಕೊಟ್ಟಿರೋದು ಅವರು. ಅದು ದಾನವಾಗಿ ಕೊಟ್ಟವ್ರೆ. ಇಲ್ಲಿ ಮನೆ ಕಟ್ಕೊಂಡು ವಾಸ ಮಾಡುವಂಥ ಜನಗಳಿಗೆ ಸುಮಾರು ಕಡಿಮೆ ದರದಲ್ಲಿ ಎಲ್ಲ ಅವ್ರ ಕೈಗೆಟುವಂಥ ದರದಲ್ಲಿ ಕೊಟ್ಟು ಭಾರಿ ಅಭಿವೃದ್ಧಿ, ಊರು ಅಭಿವೃದ್ಧಿ ಆಯಿತು. ನಮ್ಮೂರು ಕೂರ್ಗಳ್ಳಿ ಅಂದರೆ ಒಂದು ಚಿಕ್ಕ ಗ್ರಾಮ ಇತ್ತು ಮೊದಲು, ಅಂಥದ್ದು 4 ಗ್ರಾಮ ಆಗಬೇಕು ಅಂದು ಅಷ್ಟು. ಈಗ ಇದನ್ನೆಲ್ಲ ಹೇಳ್ಬೇಕು ಅಂದರೆ ಇದಕ್ಕೆ ಮುಖ್ಯ ಕಾರ್ಯಕರ್ತರು ಕಾರಣರು ಆದಂಥ ನಮ್ಮ ಶಿವಮೂರ್ತಣ್ಣವರಿಂದ ಇವತ್ತು ಊರು ಅಭಿವೃದ್ಧಿ ಆಗ್ಬೇಕಾದ್ರೆ ನಮ್ಮ ಊರು ಕೂರ್ಗಳ್ಳಿ ಮೇಗಳಕೊಪ್ಪಲು ಅಂತ ಇದಕ್ಕೆ ಹೆಸರು. ಮೇಗಳಕೊಪ್ಪಲು ಅಂದರೆ ಒಂದು 2-3 ಬೀದಿ ಇದ್ದು ಇದನ್ನು ಒಂದು 3 ಊರು ಆಗುವಷ್ಟಂತ ಮಾಡಿದ್ರು. ಅದರಲ್ಲಿ 2 ಊರು ಶಿವಮೂರ್ತಣ್ಣವ್ರ ಹೆಸರಲ್ಲೇ ಇದೆ. ಈಗ ದೇವಸ್ಥಾನ ಆಗೋದಕ್ಕೂ ಶಿವಮೂರ್ತಣ್ಣನ ಬಡಾವಣೆ ಅಂತ ಹೇಳ್ತೀವಿ, ಮತ್ತು ಅಲ್ಲಿ ಶಿವನಗರ ಅಂತ ಅವ್ರ ಹೆಸರಲ್ಲೇ ಮಾಡಿದ್ದೀವಿ ಆ ಕಡೆ. ಅದೇ ಒಂದು ಊರು, ಇದೇ ಒಂದು ಊರು. ನಮ್ಮ ಕೂರ್ಗಳ್ಳಿ ಮೇಗಳಕೊಪ್ಪಲು 2 3 ಸೇರಿ ಒಂದು ಊರು ಆಗೈತೆ. ಇದಕ್ಕೆಲ್ಲ ಮುಖ್ಯ ಕಾರ್ಯಕರ್ತರು ಅಂದರೆ ನಮ್ಮ ಶಿವಮೂರ್ತಣ್ಣವರು.